ನಮಸ್ಕಾರ ಸ್ನೇಹಿತರೆ, ಮಾತಿನ ಚಪಲ ಜಾಸ್ತಿ ಆದಾಗ ಮಾತು ಕೆಡುತ್ತೆ, ಮಾತು ಕೆಟ್ರೆ ಕೆಲಸ ಕೆಡುತ್ತೆ. ಸದ್ಯಕ್ಕೆ ಕೆಲಸ ಕೆಟ್ಟಿರೋದು ನಮ್ಮ ಲಾಯರ್ ಜಗದೀಶ್ ಅವ್ರದ್ದು. ಇವ ಹಿಂಗೆ ಮಾತಿನ ಚಪಲ ಜಾಸ್ತಿ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಇವಾಗ ಯಾಕಪ್ಪ ಈ ವಿಷಯ ಹೇಳ್ತಿದ್ದೀನಿ ಅಂತ ಅನ್ಕೋಬೇಡಿ, ಹೇಳ್ತೀನಿ ಯಾಕೆ ಹೇಳ್ತಿದ್ದೀನಿ ಅಂತ. ಅದಕ್ಕೂ ಮುಂಚೆ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ welcome to Chandan logics. ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಜೈಲಿಗೆ ಹೋದ್ಮೇಲೆ ಅವ್ರನ್ನ ಹೊರಗಡೆ ಕರ್ಕೊ ಬರಕ್ಕೆ ಸ್ಟ್ರೈಕ್ ಮಾಡ್ತೀನಿ, ಅವ್ರನ್ನ ಹೊರಗಡೆ ಕರ್ಕೊ ಬರಕ್ಕೆ ಸಪೋರ್ಟ್ ಮಾಡ್ತೀನಿ ಅಂತ ಲಾಯರ್ ಜಗದೀಶ್ ಅವರು ಸ್ವಲ್ಪ ಸೌಂಡ್ ಮಾಡಿ ಬಿಗ್ ಬಾಸ್ಗೂ ಹೋದ್ರು, ಬಿಗ್ ಬಾಸ್ ಇಂದ ಅರ್ಧಕ್ಕೆ ಆಚೆನೂ ಬಂದ್ರು. ಜಗದೀಶ್ ಅವರು ಹೆಂಗಪ್ಪ ಅಂದ್ರೆ ಮಗು ಹುಟ್ಸಿ ಚೆನ್ನಾಗಿ ಬೆಳೆಸಿ ಕೊನೆಗೆ ಮಗು ಬೆಳೆದು ದೊಡ್ಡವನಾಗ್ತಾ ಇದ್ದಾನೆ ಅಂತ ಅನ್ನುವಾಗ ಬಾವಿಗೆಸೆಯೋ ಕ್ಯಾರೆಕ್ಟರು. ಈ ವಯ್ಯ ಬಿಗ್ ಬಾಸ್ ಅಲ್ಲಿ ಮಾಡಿದ್ದು ಅದೇ ಕೆಲಸ. ಯಾರಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ ಅವ್ರಿಗೆ ತಿರುಗಿ ಬಿದ್ದು ಅವ್ರ ವಿರುದ್ಧನೇ ಮಾತಾಡಿ ಅವ್ರ ಮಾನ ಮರ್ಯಾದೆ ಕಳೆಯೋ ತನಕ ಬಿಡಲ್ಲ. ತುಂಬಾ ಒಂಥರ ಜಿಡ್ಡಿನ ಮನುಷ್ಯ ಅನ್ನೋದು ಎಲ್ಲರಿಗೂ ಗೊತ್ತು, ಆ ತರ ಬುದ್ಧಿ. ಲಾಯರ್ ಜಗದೀಶ್ ಅವರು ದರ್ಶನ್ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಒಳ್ಳೆ ಚಿಕ್ಕ ಹುಡುಗಂಗ್ ಬೈಯೋ ತರ ಏಕವಚನ ಬಳಸಿ ಮಾತಾಡೋದು, ಬೈಯೋದು ಎಲ್ಲಾ ಮಾಡಿದ್ರು. ನೋಡಿನೂ ದರ್ಶನ್ ಅವ್ರ ಅಭಿಮಾನಿಗಳು ಸುಮ್ಮನೆ ಇರ್ತಾರ? ಲಾಯರ್ ಜಗದೀಶ್ ಅಣ್ಣಂಗೆ ಕಾಲ್ ಮಾಡಿ ಕ್ವಾಟ್ಲೆ ಕೊಡೋಕ್ ಶುರು ಹಚ್ಕೊಂಡ್ರು. ಇವ್ರ ಮಧ್ಯ ಒಬ್ರು ಒಂದ್ ಹೆಜ್ಜೆ ಮುಂದೆ ಹೋಗಿ ಪಬ್ಲಿಕ್ ಆಗಿ ವಿಡಿಯೋ ಮಾಡಿ ಕೊಲೆ ಬೆದರಿಕೆ ಹಾಕಿದ್ರು. ಯಾರಪ್ಪ ಅಂತ ನೋಡಿದ್ರೆ ನಮ್ಮ ಒಳಿತು ಮಾಡು ಮನುಷ್ಯ ಸಾಂಗ್ ಬರೆದಿರೋ ಋಷಿಯವರು. ಇದಕ್ಕೆ ಇನ್ನಾ ರೊಚ್ಚಿಗೆದ್ರು ನಮ್ ಜಗಣ್ಣ. ಫೇಸ್ಬುಕ್ ಅಲ್ಲಿ ಆನ್ಲೈನ್ ಬಂದು ಲಾಜಿಕ್ಕು ಇಲ್ಲ, ಲಂಗು ಲಗಾಮ ಏನು ಇಲ್ಲ, ದರ್ಶನ್ ಅವ್ರಿಗೆ ಅವರ ಫ್ಯಾನ್ಸ್ಗೆ ಬಾಯಿಗೆ ಬಂದಂಗೆ ಮಾತಾಡಿದ್ರು, ಬೈದ್ರು, ಹುಗಿದ್ರು. ಇಷ್ಟಾದ್ಮೇಲೆ ನಮ್ ಜಗ್ಗಣ್ಣಂಗೆ ದರ್ಶನ್ ಅವರ ಅಭಿಮಾನಿಗಳು ಸಾವಿರಾರು ಕರೆ ಮಾಡಿ ಅಪ್ಪ ಅಮ್ಮ ಅಕ್ಕ ತಂಗಿ ಎಲ್ಲರನ್ನೂ ಸೇರಿಸಿ ಬೈದಿದ್ದಾರೆ ಚೆನ್ನಾಗಿ. ಅದಕ್ಕೆ ಜಗ್ಗಣ್ಣಂಗೆ ಚೆನ್ನಾಗಿ ಕೋಪ ಬಂದು ದರ್ಶನ್ ಅವ್ರಿಗೆ, ದರ್ಶನ್ ಅವ್ರ ಅಭಿಮಾನಿಗಳಿಗೆ ಚೆನ್ನಾಗಿ ಬೈದ್ರು. ದರ್ಶನ್ ಅವ್ರ ಅಭಿಮಾನಿಗಳು ಕಾಟ ತಡೆಯೋಕ್ಕಾಗದೇ ಲಾಸ್ಟಿಗೆ ಸಾರಿನೂ ಕೇಳಾಯ್ತು. ಅವರ ಫೇಸ್ಬುಕ್ಕಲ್ಲಿ ಲೈವ್ ಬಂದು ಸಾರಿನೂ ಕೇಳಿದ್ದಾರೆ. ಅದು ಸಾರಿ ಕೇಳಿರೋದನ್ನು ಸಾರಿ ಕೇಳೋ ಥರ ಕೇಳಿಲ್ಲ, ಏನೋ ಒಂದು ಸರ್ಗ್ಯಾಸ್ಟಿಕ್ ಆಗಿ ಕೇಳಿದ್ದಾರೆ ಸಾರಿ ಅಂತ. ಇದೆಲ್ಲ ಆದ್ಮೇಲೆ ಜಗ್ಗಣ್ಣ ಮತ್ತೆ ದರ್ಶನ್ ಸರ್ ಮತ್ತೆ ದರ್ಶನ್ ಅವರ ಅಭಿಮಾನಿಗಳ ಮಧ್ಯೆ ಉಳ್ಕೊಂಡಿರೋದು ದುಶ್ಮನಿ ಮಾತ್ರ. ಇದೆಲ್ಲಾದ್ರೂ ಎಫೆಕ್ಟ್ ಯಾರಿಗಾಗುತ್ತಪ್ಪ ಅಂದ್ರೆ ನಟ ದರ್ಶನ್ ಅವ್ರ ಮೇಲೆ, ಅವ್ರ ಕೇಸ್ ಮೇಲೆ. ಯಾಕಪ್ಪ ಅಂದ್ರೆ ಲಾಯರ್ ಜಗದೀಶ್ ಅವರು ಕೊಲೆ ಬೆದರಿಕೆ ಕೇಸ್ ಮಾಡಿರೋದು ಒಬ್ರ ಮೇಲಲ್ಲ, ಕೊಲೆ ಬೆದರಿಕೆ ಹಾಕಿರೋ ಋಷಿ ಅವ್ರ ಮೇಲೆ ಮತ್ತೆ ದರ್ಶನ್ ಅವ್ರ ಮೇಲೆ. ಮುಂದೆ ದರ್ಶನ್ ಅವರ ಬೇಲ್ಗೆ ಈ ಎಲ್ಲಾ ಬೆಳವಣಿಗೆಗಳು ತುಂಬಾ ಎಫೆಕ್ಟ್ ಆಗುತ್ತೆ, ಬೇಲ್ ಸಿಗದೇನೂ ಇರ್ಬೋದು. ಇನ್ ಮುಂದೆ ಆದ್ರೂ ದರ್ಶನ್ ಅವರ ಅಭಿಮಾನಿಗಳು ಯಾರ ಸುದ್ದಿಗೂ ಹೋಗದೆ, ಯಾರ ಬಗ್ಗೆನೂ ಮಾತಾಡದೆ, ಯಾರಿಗೂ ಈ ತರ ಕೊಲೆ ಬೆದರಿಕೆ ಹಾಕ್ದ್ರೆ ಥ್ರೆಟನ್ ಮಾಡದೆ, ಮಾಧ್ಯಮದವ್ರ ಜೊತೆ ಜಗಳ ಮಾಡದೆ ಇದ್ರೆ ದರ್ಶನ್ ಸರ್ಗೂ ಒಳ್ಳೇದು, ದರ್ಶನ್ ಅವರ ಭವಿಷ್ಯಕ್ಕೂ ಒಳ್ಳೇದು, ಎಲ್ಲರಿಗೂ ಒಳ್ಳೇದು. ಯಾಕೆಂತಂದ್ರೆ ದರ್ಶನ್ ಸರ್ ಆರೋಗ್ಯ ಮೊದಲಿನಂತೆ ಇಲ್ಲ, ಅದು ದಿನೇ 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 ಕೆಡ್ತಾ ಹೋಗ್ತಾ ಇದೆ. ಅದರಿಂದ ಅವ್ರು ಜೈಲಿಂದ ಎಷ್ಟು ಜಲ್ದಿ ಆಚೆ ಬರ್ತಾರೋ ಅಷ್ಟು ಅವರಿಗೂ ಒಳ್ಳೇದು, ಅಭಿಮಾನಿಗಳಾದ ಎಲ್ಲರಿಗೂ ಒಳ್ಳೇದು. ಯಾಕೆಂತಂದ್ರೆ ದರ್ಶನ್ ಸರ್ ತುಂಬಾ ಅಭಿಮಾನಿಗಳನ್ನ ಇಷ್ಟಪಡ್ತಾರೆ, ಅಭಿಮಾನಿಗಳು ದರ್ಶನ್ ಸರ್ನ ತುಂಬಾ ಇಷ್ಟಪಡ್ತಾರೆ. ಅದರಿಂದ ಯಾರಿಗೂ ನೋವಾಗಬಾರ್ದು, ದರ್ಶನ್ ಸರ್ ಆಚೆ ಬರ್ಬೇಕು ಅನ್ನೋದಕ್ಕೋಸ್ಕರ ಹೇಳ್ತಿರೋದು. ಯಾರು ಯಾರ ಸುದ್ದಿಗೂ ಹೋಗ್ಬೇಡಿ. ದರ್ಶನ್ ಸರ್ ಆಚೆ ಬರೋವರೆಗೂ ಎಲ್ಲರೂ ಸ್ವಲ್ಪ ಕಂಟ್ರೋಲ್ ಆಗಿದ್ರೆ ಒಳ್ಳೇದು. ಇದು ಸ್ಟ್ರೈಕ್ ಮಾಡಿ ಇನ್ನೊಂದ್ ಮಾಡಿ ಯಾವ್ದು ಮಾಡೋದ್ರಿಂದನೂ ಏನೂ ಪ್ರಯೋಜನ ಇಲ್ಲ. ಇದೇನಿದ್ರು ಲೀಗಲ್ ಆಗೇ ಆಗ್ಬೇಕು, ಜುಡಿಷಿಯಲ್ ಆಗೇ ಆಗ್ಬೇಕು. ಅದರಿಂದ ಯಾರು ಏನ್ ಮಾಡಿದ್ರು ಪ್ರಯೋಜನ ಇಲ್ಲ. ಅದರಿಂದ ನಿಮ್ ಪಾಡಿ ನೀವು ಸುಮ್ಮನೆ ಇದ್ರೆ ತುಂಬಾ ಒಳ್ಳೇದು. ಇಷ್ಟ ಹೇಳ್ತಾ thank you so much. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಆನ್ ಮಾಡಿ ಅಂತ ಹೇಳ್ತಾ, ವಿಡಿಯೋದಲ್ಲಿ ಏನಾದ್ರು ಮಿಸ್ಟೇಕ್ಸ್ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. Thank you so much, bye.